ಬಂಧುಗಳೇ ನಮಸ್ಕಾರ. ಗುಡುಚಿ ಆಯುರ್ವೇದ ಅರ್ಪಿಸುವ ivattu yenenaythu ವಿಶೇಷ ಬುಲೆಟಿನ್ಗೆ ಸ್ವಾಗತ. ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಇವತ್ತು ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನೇನಾಯ್ತು ಕಂಪ್ಲೀಟ್ ಸುದ್ದಿಯನ್ನ ಗಮನಿಸೋಣ.
ಬಂಧುಗಳೇ, ಮೊದಲ ಸುದ್ದಿಯನ್ನ ಗಮನಿಸೋಣ. ವಿಶ್ವ ಕಂಡಂತ ಶ್ರೇಷ್ಠ ಆರ್ಥಿಕ ತಜ್ಞ ಮಾಜಿ ಪ್ರಧಾನಿ manmohan Singh ವಿಧಿವಶರಾಗಿದ್ದಾರೆ. manmohan Singh 2 ಅವಧಿಗೆ ಪ್ರಧಾನಮಂತ್ರಿ ಆಗಿದ್ದಂತಹ ಸಂದರ್ಭದಲ್ಲಿ ಹಗರಣದ ವಿಚಾರಗಳು ಚರ್ಚೆಗೆ ಬಂದಿತ್ತು. ಜೊತೆಗೆ manmohan Singh ಆಡಳಿತ ವೈಖರಿಯನ್ನ ನಾನಾ ರೀತಿಯಲ್ಲಿ ವಿಶ್ಲೇಷಣೆ ಮಾಡಲಾಗ್ತಿತ್ತು. ಜೊತೆಗೆ ಸೋನಿಯಾ ಗಾಂಧಿ ಕೈಗೊಂಬೆ, ಮೌನಿ ಬಾಬಾ, ಮೌನಿ ಸಿಂಗ್ ಈ ರೀತಿಯಲ್ಲಿ ಟೀಕೆಯನ್ನು ಕೂಡ ಮಾಡಲಾಗ್ತಿತ್ತು. ಕೊನೆಯದಾಗಿ ಸುದ್ದಿಗೋಷ್ಠಿಯೊಂದನ್ನು ಎದುರಿಸಿದಂತಹ manmohan Singh, ಅದು ಅವರ 117ನೇ ಸುದ್ದಿಗೋಷ್ಠಿ. ಆ ಸುದ್ದಿಗೋಷ್ಠಿಯಲ್ಲಿ ಹೆಚ್ಚು ಕಡಿಮೆ 66 ಪ್ರಶ್ನೆ ಪತ್ರಕರ್ತರಿಂದ ಎದುರಾಗಿತ್ತು. ಪ್ರತಿ ಪ್ರಶ್ನೆಗೂ ಕೂಡ ಸಂಯಮದಿಂದ ಉತ್ತರವನ್ನ ಕೊಟ್ಟಿದ್ರು. ಕೊನೆಯದಾಗಿ ಎಲ್ಲರ ಟೀಕೆಗೂ ಕೂಡ ಒಂದು ಮಾತನ್ನ ಹೇಳಿದ್ರು. ಇವತ್ತು ನೀವು ನನ್ನನ್ನ ಜರಿತಾ ಇದ್ದೀರಿ, ಟೀಕಿಸ್ತಾ ಇದ್ದೀರಿ, ಹೀಯಾಳಿಸ್ತಾ ಇದ್ದೀರಿ, ಆದರೆ ನನಗೆ ನಾನು ತೃಪ್ತಿದಾಯಕವಾಗಿ ಕೆಲಸವನ್ನ ಮಾಡಿದಂತಹ ಆ ತೃಪ್ತಿ ಇದೆ. ಜೊತೆಗೆ ಇತಿಹಾಸ ಮುಂದೊಂದು ದಿನ ನನ್ನನ್ನ ನೆನೆಯುತ್ತೆ, ನನ್ನ ವಿಚಾರದಲ್ಲಿ ಕರುಣೆ ತೋರುತ್ತೆ ಎನ್ನುವಂತ ಮಾತನ್ನ ಹೇಳಿದ್ರು. ಇದೀಗ manmohan Singh ವಿಧಿವಶರಾಗಿರುವಂತಹ ಸಂದರ್ಭದಲ್ಲಿ ಆ ಮಾತು ಸತ್ಯ ಅಂತ ಅನಿಸ್ತಾ ಇದೆ. ಕಾರಣ manmohan Singh ಅವರ ಸಾಧನೆ, manmohan Singh ಈ ದೇಶಕ್ಕೆ ಕೊಟ್ಟಂತಹ ಕೊಡುಗೆ, manmohan Singh ದೇಶದ ಆರ್ಥಿಕತೆಯ ದಿಕ್ಕನ್ನ ಬದಲಿಸಿದಂತಹ ಆ ಸಂದರ್ಭ, ಅದೆಲ್ಲವನ್ನು ಕೂಡ ಇದೀಗ ಹಾಡಿ ಹೊಗಳಲಾಗ್ತಾ ಇದೆ. ಜೊತೆಗೆ ಈ ಶತಮಾನದಲ್ಲಿ ಕಂಡಂತಹ ಶ್ರೇಷ್ಠ ವ್ಯಕ್ತಿಗಳಲ್ಲಿ manmohan Singh ಕೂಡ ಒಬ್ಬರು ಎನ್ನುವ ರೀತಿಯಲ್ಲಿ ಅವರ ಆ ಕಾರ್ಯ ಕೆಲಸವನ್ನ ಬಣ್ಣಿಸಲಾಗ್ತಾ ಇದೆ. ಒಟ್ಟಾರೆಯಾಗಿ manmohan Singh ವಿಧಿವಶರಾಗಿದ್ದಾರೆ. ಇವತ್ತು ಅಂತ್ಯಕ್ರಿಯೆ ಎಲ್ಲವೂ ಕೂಡ ನೆರವೇರಿತು. ಇನ್ನು ಅಂತ್ಯಕ್ರಿಯೆಯ ಸಂದರ್ಭದಲ್ಲಿ ಇನ್ನೊಂದು ವಿಚಾರ ಇದೀಗ ವಿವಾದದ ರೂಪವನ್ನು ಪಡೆದುಕೊಂಡಿದೆ. ಅದು ಸ್ಮಾರಕದ ಸಂಗತಿ. Mallikarjun Kharge ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಒಂದು ಪತ್ರವನ್ನ ಬರೀತಾರೆ. manmohan Singh ಅವರಿಗೆ ಸ್ಮಾರಕಕ್ಕಾಗಿ ಒಂದು ಪ್ರತ್ಯೇಕ ಜಾಗವನ್ನ ಕೊಡಬೇಕು, ಅಷ್ಟು ಮಾತ್ರ ಅಲ್ಲ, ಅದೇ ಜಾಗದಲ್ಲಿ ಅಂತ್ಯಕ್ರಿಯೆಯನ್ನ ನೆರವೇರಿಸಬೇಕು ಎನ್ನುವಂತ ಮಾತನ್ನ ಹೇಳಿದ್ರು. ಅದರ ಬೆನ್ನಲ್ಲೇ ನಿಗಮ್ ಬೋಧ್ ಘಾಟ್ನಲ್ಲೇ manmohan Singh ಅವರ ಅಂತ್ಯಕ್ರಿಯೆಯನ್ನ ಇದೀಗ ನೆರವೇರಿಸಲಾಗಿದೆ. ಈ ವಿಚಾರ ಇದೀಗ ವಿವಾದ ರೂಪವನ್ನು ಪಡೆದುಕೊಂಡಿದೆ. ಕೇಂದ್ರ ಸರ್ಕಾರ ಹೇಳ್ತಾ ಇದೆ, ಈಗಾಗಲೇ ಗೃಹ ಸಚಿವಾಲಯ ಅದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಕಟಣೆಯನ್ನು ಹೊರಡಿಸಿದೆ. ನಾವು ಸ್ಮಾರಕವನ್ನ ಖಂಡಿತವಾಗಿ ನಿರ್ಮಿಸ್ತೀವಿ, ಆದರೆ ಸ್ಮಾರಕ ನಿರ್ಮಾಣಕ್ಕೆ ಜಾಗವನ್ನ ಗೊತ್ತುಪಡಿಸೋದಕ್ಕೆ 3-4 ದಿನಗಳು ಬೇಕು. ಸದ್ಯ ನಾವು ನಿಗಮ್ ಬೋಧ್ ಘಾಟ್ನಲ್ಲೇ ಅಂತ್ಯಕ್ರಿಯೆಯನ್ನು ನೆರವೇರಿಸ್ತೀವಿ ಅಂತ ಹೇಳಿ ಗೃಹ ಸಚಿವಾಲಯ ಹೇಳ್ತಾ ಇದೆ. ಅದೇ ಪ್ರಕಾರವಾಗಿ ಅಲ್ಲೇ ಅಂತ್ಯಕ್ರಿಯೆ ನೆರವೇರಿಸಿದ್ದಾರೆ. ಇದರ ಬೆನ್ನಲ್ಲೇ ಇದೀಗ ಕಾಂಗ್ರೆಸ್ ನಾಯಕರು ಸಿಡಿದೆದ್ದಿದ್ದಾರೆ. ಪ್ರಮುಖವಾಗಿ ರಾಹುಲ್ ಗಾಂಧಿ ಸೇರಿದಂತೆ ಸಾಕಷ್ಟು ನಾಯಕರು ಕೇಂದ್ರವನ್ನ ಟೀಕಿಸ್ತಾ ಇದ್ದಾರೆ. manmohan Singh ಓರ್ವ ಶ್ರೇಷ್ಠ ನಾಯಕ, ಆದ್ರೆ ಇದೀಗ ಸ್ಮಾರಕಕ್ಕೆ ಜಾಗ ಕೊಡುವ ಬದಲಾಗಿ ನಿಗಮ್ ಬೋಧ್ ಘಾಟ್ನಲ್ಲೇ ಅಂತ್ಯಕ್ರಿಯೆಯನ್ನು ನೆರವೇರಿಸಿದ್ದು ಸರಿಯಲ್ಲ. ಈ ಮೂಲಕ manmohan Singh ಅವರಿಗೆ ಜೊತೆಗೆ ಅವರ ಆ ಸಮುದಾಯಕ್ಕೆ ಅವಮಾನಿಸಲಾಗಿದೆ ಅಂತ ಕಾಂಗ್ರೆಸ್ ನಾಯಕರು ಕಿಡಿಕಾರ್ತಾ ಇದ್ದಾರೆ. ಆದರೆ ಬಿಜೆಪಿ ನಾಯಕರ ಸಮರ್ಥನೆ ಏನಪ್ಪಾ ಅಂದ್ರೆ, ಸದ್ಯಕ್ಕಲ್ಲೇ ಅಂತ್ಯಕ್ರಿಯೆಯನ್ನು ನೆರವೇರಿಸಿದ್ದೇವೆ, ಅದರ ಪ್ರತ್ಯೇಕ ಜಾಗದಲ್ಲಿ ಸ್ಮಾರಕ ಮಾಡೋದಂತೂ ಖಚಿತ ಅಂತ.
ಆದರೆ ಕಾಂಗ್ರೆಸ್ ನಾಯಕರ ಒತ್ತಾಯ ಏನು? ಅಂತ್ಯಕ್ರಿಯೆ ಎಲ್ಲಿ ನೆರವೇರಿತೋ ಅಲ್ಲೇ ಸ್ಮಾರಕ ನಿರ್ಮಾಣ ಆಗಬೇಕಾಗಿತ್ತು, ಪ್ರತ್ಯೇಕವಾದಂಥ ಜಾಗದಲ್ಲಿ ಅಂತ್ಯಕ್ರಿಯೆಯನ್ನು ನೆರವೇರಿಸಬೇಕಿತ್ತು. ಆದರೆ ಇದೀಗ ನಿಗಮಬೋಧ್ ಘಾಟ್ನಲ್ಲಿ ನೀವು ಅಂತ್ಯಕ್ರಿಯೆ ನೆರವೇರಿಸಿದ್ದೀರಿ, ಬೇರೆ ಜಾಗದಲ್ಲಿ ಸ್ಮಾರಕವನ್ನು ನಿರ್ಮಾಣ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಎನ್ನುವಂಥ ಪ್ರಶ್ನೆ ಮಾಡ್ತಿದ್ದಾರೆ. ಬಿಜೆಪಿ ನಾಯಕರು ಇದೀಗ PV Narasimha Rao ವಿಚಾರವನ್ನು ಕೂಡ ಮುನ್ನೆಲೆಗೆ ತಂದಿದ್ದಾರೆ. ಅವರಿಗೆ ನೀವು ಯಾವ ರೀತಿಯ ಗೌರವ ಕೊಟ್ಟಿದ್ರಿ ನಾವು ನೋಡಿದ್ದೇವೆ ಅಂತ ಹೇಳಿ. ಇದರ ನಡುವೆ ಪ್ರಣಬ್ ಮುಖರ್ಜಿ ಅವರ ಪುತ್ರಿ ಶರ್ಮಿಷ್ಠ ಕಾಂಗ್ರೆಸ್ ನಾಯಕರ ವಿರುದ್ಧ ಇದೀಗ ಕಿಡಿಕಾರಿದ್ದಾರೆ. manmohan Singh ವಿಚಾರದಲ್ಲಿ ಸ್ಮಾರಕಕ್ಕೆ ಜಾಗ ಕೇಳ್ತಿದ್ದಾರೆ, ಆದ್ರೆ ನನ್ನ ತಂದೆ ರಾಷ್ಟ್ರಪತಿ ಆಗಿದ್ದಂಥವರು, ನಾನಾ ಹುದ್ದೆಯನ್ನು ಅಲಂಕರಿಸಿದಂಥವರು, ಆದರೆ ಕಾಂಗ್ರೆಸ್ ನಾಯಕರು ಅವರಿಗೆ ಸಂತಾಪ ಸಭೆಯನ್ನು ಕೂಡ ಕರೆದಿರಲಿಲ್ಲ ಎನ್ನುವಂತ ಮಾತನ್ನ ಹೇಳ್ತಿದ್ದಾರೆ. ಒಟ್ಟಾರೆಯಾಗಿ manmohan Singh ಸ್ಮಾರಕ ವಿಚಾರ, ಬೇರೆ ಬೇರೆ ಸಂಗತಿ ಎಲ್ಲವೂ ಕೂಡ ಇದೀಗ ಚರ್ಚೆಯ ಮುನ್ನೆಲೆಗೆ ಬಂದಿದೆ. ನಿಮ್ಗೆ ಅಥವಾ ನಿಮ್ಮ ಹತ್ತಿರದವರಿಗೆ ಡಯಾಬಿಟಿಸ್ ಇದ್ರೆ ಈಗ ಚಿಂತೆ ಬೇಡ. ಗುಡುಚಿ ಆಯುರ್ವೇದದಲ್ಲಿ ಈಗ 4 ಹಂತದ ವಿಶೇಷ ಪ್ರಕ್ರಿಯೆಯಿಂದ ನೈಸರ್ಗಿಕವಾಗಿಯೇ ಡಯಾಬಿಟಿಸ್ ಹಿಮ್ಮೆಟ್ಟಿಸ್ತಾರೆ. ಪ್ರತಿದಿನ 120ಕ್ಕೂ ಹೆಚ್ಚು ಮಂದಿ ಇನ್ಸುಲಿನ್ ಮತ್ತು ಔಷಧಿಯಿಂದ ಹೊರಬರಲು ಗುಡುಚಿಗೆ ಭೇಟಿ ಕೊಡ್ತಾರೆ. ಇಲ್ಲಿವರೆಗೆ ಸಾವಿರಾರು ಮಂದಿ ಗುಡುಚಿಯಿಂದಾಗಿ ಹೊಸ ಬದುಕು ಕಂಡಿದ್ದಾರೆ. ಡಯಾಬಿಟಿಸ್ ಹಿಮ್ಮೆಟ್ಟಿಸಿ ಹೊಸ ಜೀವನಕ್ಕೆ ಕಾಲಿಡಲು ಈಗಲೇ ತಜ್ಞರಿಗೆ ಕರೆ ಮಾಡಿ 6363265353.
ಬಂಧುಗಳೇ, ಮುಂದಿನ ಸುದ್ದಿ ಅದು DK ಶಿವಕುಮಾರ್ಗೆ ಸಂಬಂಧಪಟ್ಟ ಹಾಗೆ. ನಿಮ್ಮಲ್ಲಿ ಈಗಾಗಲೇ ಒಂದಷ್ಟು ಜನ ಈ ವಿಡಿಯೋವನ್ನು ಗಮನಿಸಿರಬಹುದು, ಇನ್ನೊಂದಷ್ಟು ಜನ ಗಮನಿಸದೇ ಇರಬಹುದು. ಆ ಕಾರಣಕ್ಕೆ ಗಮನಕ್ಕೆ ತರುವಂತ ಕೆಲಸವನ್ನ ಮಾಡ್ತಾ ಇದ್ದೇನೆ. ಯಾಕಂದ್ರೆ DCM ಇಂಥದೊಂದು ಕೆಲಸವನ್ನ ಮಾಡೋದಿದೆಯಲ್ಲ, ಯಾವುದೇ ಕಾರಣಕ್ಕೂ ಸರಿಯಲ್ಲ. ಅವರ ಹುದ್ದೆಗೆ ಗೌರವ ಇದೆ, ಅವರ ಹುದ್ದೆಗೆ ಅದರದ್ದೇ ಆದಂಥ ಮರ್ಯಾದೆ ಇರುತ್ತೆ. ಹೀಗಾಗಿ ಪ್ರತಿ ಕೆಲಸವನ್ನ ಸಾರ್ವಜನಿಕವಾಗಿ ಮಾಡುವಂತಹ ಸಂದರ್ಭದಲ್ಲಿ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಆದರೆ DK shivakumar ಆ ಎಚ್ಚರಿಕೆಯಿಂದ ದಾಟಿದ ರೀತಿಯಲ್ಲಿ ಕಾಣಿಸ್ತಾ ಇದೆ. DK shivakumar ಅವರ ಆ ಅಹಂ ಅಹಂಕಾರ ಎಲ್ಲವೂ ಕೂಡ ಈ ವಿಡಿಯೋದಲ್ಲಿ ಪ್ರದರ್ಶನ ಆದ ರೀತಿಯಲ್ಲೂ ಕೂಡ ಕಾಣಿಸ್ತಾ ಇದೆ. ಏನಾಯ್ತು ಅಂದ್ರೆ, ಇತ್ತೀಚೆಗೆ ಬೆಳಗಾವಿಯಲ್ಲಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಕಾಂಗ್ರೆಸ್ನ ಅಧಿವೇಶನ ನಡೆಯಿತು. ಅಂದ್ರೆ ಅಧಿವೇಶನದ ಶತಮಾನೋತ್ಸವ ಕಾರ್ಯಕ್ರಮ ನಡೆಯಿತು. ಸಾಕಷ್ಟು ನಾಯಕರೆಲ್ಲರೂ ಕೂಡ ಆಗಮಿಸಿದ್ರು. ಮೊದಲು DK shivakumar ಮಾಡಿದಂತ ಎಡವಟ್ಟೇನಪ್ಪಾ ಅಂದ್ರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತು, Mallikarjuna Kharge AICC ಅಧ್ಯಕ್ಷರು, ಅವರ ಸ್ಥಾನಕ್ಕೂ ಕೂಡ ಅವರದ್ದೇ ಆದಂತ ಮರ್ಯಾದೆ ಇದೆ, ಅದಕ್ಕೂ ಮಿಗಿಲಾಗಿ ಹಿರಿಯ ನಾಯಕ. ಆದ್ರೆ DK shivakumar ಅವ್ರು ಏನ್ ಮಾಡ್ತಾರೆ, Mallikarjuna Kharge ಅವರನ್ನ ತಳ್ಳಿ ಬಿಡ್ತಾರೆ ಫೋರ್ಸ್ಫುಲ್ಲಿ ಆಗಿ. ಇದು ಬಿಜೆಪಿಗೆ ಇದೀಗ ಅಸ್ತ್ರದ ರೀತಿಯಲ್ಲಿ ಸಿಕ್ಕಂತಾಗಿದೆ. ನೀವು ದಲಿತ ನಾಯಕನನ್ನ ಅವಮಾನಿಸ್ತಿದ್ದೀರಿ ಅಂತ ಹೇಳಿ ಬಿಜೆಪಿ ನಾಯಕರು ಇದೀಗ ಕಿಡಿಕಾರ್ತಿದ್ದಾರೆ. ಇದು ಒಂದು ಕಡೆಯಿಂದ. ಆದ್ರೆ ಮತ್ತೊಂದು ಎಡವಟ್ಟೇನಪ್ಪಾ ಅಂದ್ರೆ, ಅದೇ ಸಮಾವೇಶದಲ್ಲಿ ಕಾಂಗ್ರೆಸ್ ಪಕ್ಷದ ಮಹಿಳಾ ಕಾರ್ಯಕರ್ತರು ಸೆಲ್ಫಿ ತಗೊಳ್ಳೋಕೆ ಅಂತ ಬರ್ತಾರೆ. ಆಗ DK shivakumar ಅವರ ವರ್ತನೆ ಯಾವುದೇ ಕಾರಣಕ್ಕೂ ಸರಿಯಲ್ಲ. ಆ ಮಹಿಳೆಯರನ್ನ ತಳ್ಳುವಂತ ಕೆಲಸವನ್ನ DK shivakumar ಮಾಡ್ಬಿಡ್ತಾರೆ. DK shivakumar ಯಾರು? KPCC ಅಧ್ಯಕ್ಷ, DCM. ಆ ಸ್ಥಾನಕ್ಕೆ ನಾನು ಆರಂಭದಲ್ಲಿ ಹೇಳಿದ ಹಾಗೆ ಅದರದ್ದೇ ಆದಂಥ ಮರ್ಯಾದೆ ಗೌರವ ಎಲ್ಲವೂ ಕೂಡ ಇರುತ್ತೆ. ಆದರೆ DK shivakumar ಈ ವರ್ತನೆಯನ್ನು ತೋರುವ ಮೂಲಕ ಆ ಮರ್ಯಾದೆಯನ್ನು ಕಳೆದ ಹಾಗೆ ಕಾಣಿಸ್ತಾ ಇದೆ. ಸದ್ಯ ವಿಡಿಯೋ ವೈರಲ್ ಆಗ್ತಾ ಇದೆ. ಬಿಜೆಪಿ ನಾಯಕರು ಇದನ್ನು ಅಸ್ತ್ರದ ರೀತಿಯಲ್ಲಿ ಬಳಸಿಕೊಳ್ತಾ ಇದ್ದಾರೆ. ಮುಂದಿನ ಸುದ್ದಿ,
RR ನಗರ ವಿಧಾನಸಭಾ ಕ್ಷೇತ್ರದ ಮುನಿರತ್ನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇತ್ತೀಚೆಗೆ ಮೊಟ್ಟೆಯ ವಿಚಾರವನ್ನು ಗಮನಿಸಿದ್ರಿ. ಒಂದಷ್ಟು ಜನ ಅದು ಡ್ರಾಮಾ ಅಂದ್ರೆ ಒಂದಷ್ಟು ಜನ ಹೌದು ಮುನಿರತ್ನಗೆ ಅನ್ಯಾಯ ಎನ್ನುವಂಥ ಮಾತನ್ನು ಹೇಳಿದ್ರು. ಒಟ್ಟಾರೆಯಾಗಿ ಅವತ್ತಿನ ದಿನ ಕೂದಲು ಸುಟ್ಟೋಯ್ತು, 2 ಗಂಟೆ ಟ್ರೀಟ್ಮೆಂಟ್ ಹಾಗೆ ಹೀಗೆ ಅಂದಂತ ಮುನಿರತ್ನ ಇದೀಗ ಆರಾಮಾಗಿ ಎಲ್ಲ ಕಡೆಗಳಲ್ಲೂ ಕೂಡ ಓಡಾಡ್ಕೊಂಡಿದ್ದಾರೆ. ಅವರ ಕೂದಲಿಗೆ ಹಾನಿಯಾದಂಥ ರೀತಿಯಲ್ಲಂತೂ ಕಾಣಿಸ್ತಾ ಇಲ್ಲ. ಅದನ್ನು ಪಕ್ಕಕ್ಕಿಡೋಣ. ಈ ಹಿಂದೆ ಮುನಿರತ್ನ ವಿರುದ್ಧ ಸಾಕಷ್ಟು ಆರೋಪ ಕೇಳಿ ಬಂದಿತ್ತು. ಏನು, ಒಟ್ಟು 4 ಪ್ರಕರಣ: ಜಾತಿ ನಿಂದನೆ, ಹನಿ ಟ್ರ್ಯಾಪ್, ಅತ್ಯಾಚಾರ, ಬೆದರಿಕೆ. ಅದರಲ್ಲಿ ಬಹಳ ಚರ್ಚೆ ಆದಂಥ ವಿಚಾರ ಅಂದ್ರೆ ಈ ಏಡ್ಸ್ ಟ್ರ್ಯಾಪ್ಗೆ ಸಂಬಂಧಪಟ್ಟ ಹಾಗೆ ತನ್ನ ಎದುರಾಳಿಗಳು ಯಾರಿದ್ರೆ ಅವರಿಗೆ ಏಡ್ಸ್ ಅನ್ನ ಇಂಜೆಕ್ಟ್ ಮಾಡುವಂತ ಕೆಲಸವನ್ನ ಮುನಿರತ್ನ ಮಾಡ್ತಾರೆ ಎನ್ನುವಂತ ಆರೋಪಗಳೆಲ್ಲವೂ ಕೂಡ ಕೇಳಿ ಬಂದಿತ್ತು. ಮುನಿರತ್ನ ಜೈಲಿಗೆ ಹೋಗಿದ್ದಾಯ್ತು, ಹೊರಗಡೆ ಬಂದಿದ್ದು ಕೂಡ ಆಯ್ತು. ಇದೀಗ SIT ರಚನೆ ಮಾಡಲಾಗಿತ್ತಲ್ಲ, ಆ SIT ಇದೀಗ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯಕ್ಕೆ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಿದೆ. SIT ಏನ್ ಹೇಳ್ತಾ ಇದೆ? ಮುನಿರತ್ನ ವಿರುದ್ಧ ಕೇಳಿ ಬಂದಿರುವಂತಹ ಅತ್ಯಾಚಾರ ಆರೋಪ ತನಿಖೆಯಲ್ಲಿ ಸಾಬೀತಾಗಿದೆ. Point number 1. Point number 2, AIDS ಸ್ಪ್ರೆಡ್ಗೆ ಪ್ರಯತ್ನ ಪಟ್ಟಿದ್ದು ಕೂಡ ಸತ್ಯ ಅಂತ SIT ತನಿಖೆ ಹೇಳ್ತಾ ಇದೆ. ನೋಡ್ಬೇಕು ಮುಂದೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಕೋರ್ಟ್ ಯಾವ ರೀತಿಯಾದಂಥ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ ಅಂತ. ಮುಂದಿನ ಸುದ್ದಿ, ಇದು ಜಾಗೃತಿ ಮೂಡಿಸುವಂತ ಸುದ್ದಿ ಅಂತ ಭಾವಿಸಿ ಆ ಕಾರಣಕ್ಕಾಗಿ ಸುದ್ದಿಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಮುಂದುಗಡೆ ಆನ್ಲೈನ್ ಗೇಮಿನ ಹುಚ್ಚು ಇತ್ತೀಚೆಗೆ ಯುವಕರಲ್ಲಿ ಜಾಸ್ತಿ ಆಗ್ತಿದೆ. ಸಾಲ ಸೋಲ ಮಾಡ್ಕೊಳ್ತಿದ್ದಾರೆ, ಕೊನೆಗೆ ತಮ್ಮ ಪ್ರಾಣವನ್ನ ತಾವೇ ಕಳ್ಕೊಳ್ತಾ ಇದ್ದಾರೆ. ಇದೀಗ ಅಂಥದ್ದೇ ಒಂದು ಇನ್ಸಿಡೆಂಟ್ ಬೀದರ್ ಭಾಗದಲ್ಲಿ ನಡೆದಿದೆ. ಬೀದರ್ನ ಹುಲಸೂರು ತಾಲೂಕಿನ ಬೇಲೂರ ಗ್ರಾಮದ ಯುವಕ ವಿಜಯ್ ಕುಮಾರ್, 25 ವರ್ಷ, ಡಿ ಫಾರ್ಮ ಮುಗಿಸಿದ್ದ ಆತ ಪದವೀಧರ, ಖಾಸಗಿ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಾ ಇದ್ದ. ಇದ್ದಕ್ಕಿದ್ದ ಹಾಗೆ ಆನ್ಲೈನ್ ಗೇಮ್ನ ಹುಚ್ಚು ಶುರುವಾಗ್ಬಿಟ್ಟಿತ್ತು. ವಿಪರೀತ ಸಾಲ ಸೂಲ ಮಾಡ್ಕೊಂಡಿದ್ದ. ಕೊನೆಯದಾಗಿ ಮನೆಯವರು ಅದೇನೇನೋ ಮಾಡಿ ಆ ಸಾಲವನ್ನು ತೀರಿಸಿದ್ರು. ಆದ್ರೂ ಕೂಡ ಆತನಿಗೆ ಆ ಹುಚ್ಚು ಹೊರಟೋಗ್ಲಿಲ್ಲ. ಮತ್ತೊಮ್ಮೆ ಆನ್ಲೈನ್ ಗೇಮ್ ಆಡೋದಕ್ಕೆ ಶುರು ಮಾಡ್ಕೊಂಡು ಹೆಚ್ಚು ಕಡಿಮೆ 10 ಲಕ್ಷ ರೂಪಾಯಿ ಹಣವನ್ನು ಆತ ಕಳ್ಕೊಂಡಿದ್ದಂತೆ. ಯಾವಾಗ ಆ ಹಣದ ವಿಚಾರ ತಲೆಗೆ ಹೊರೆ ಅಂತ ಅನಿಸ್ತೋ ಆತ ಪೆಟ್ರೋಲ್ ಅನ್ನ ಸುರಿದುಕೊಂಡು ತನ್ನ ಪ್ರಾಣವನ್ನ ಕಳ್ಕೊಳ್ಳೋಕೆ ಪ್ರಯತ್ನ ಪಟ್ಟಿದ್ದ. ಮೊನ್ನೆ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು, ಆದರೆ ಇವತ್ತು ಆತ ತೀರ್ಕೊಂಡಿದ್ದಾನೆ. ಅದಾದ ಬಳಿಕ ಫೇಸ್ಬುಕ್ ಲೈವ್ ಒಂದರಲ್ಲಿ ದಯವಿಟ್ಟು ಆನ್ಲೈನ್ ಗೇಮನ್ನು ಯಾರು ಆಡೋದಕ್ಕೆ ಹೋಗಬೇಡಿ, ಆರಂಭದಲ್ಲಿ ಚಂದ ಅನ್ಸುತ್ತೆ, ಆದ್ರೆ ಅದಾದ ಬಳಿಕ ನಿಮಗದು ಹೊರೆ ಆಗತ್ತೆ, ಜೊತೆಗೆ ಈ ಆನ್ಲೈನ್ ಗೇಮ್ಗಳನ್ನು ಸರ್ಕಾರ ಬ್ಯಾನ್ ಮಾಡಬೇಕು ಅಂತ ಆತ ಮನವಿಯನ್ನ ಮಾಡಿಕೊಂಡಿದ್ದಾನೆ. ಮುಂದಿನ ಸುದ್ದಿ, ಇವತ್ತು ಕರ್ನಾಟಕದಲ್ಲಿ ಒಂದು ವಿಚಿತ್ರವಾದಂಥ ಇನ್ಸಿಡೆಂಟ್ ನಡೀತು. ಮಂಡ್ಯದ ಪಾಂಡವಪುರ ಟೌನ್ ಪೊಲೀಸ್ ಠಾಣೆಯಲ್ಲಿ ಸಾಗರ್ ಎನ್ನುವಂತಹ ವ್ಯಕ್ತಿ ಜಮೀನು ವಿವಾದಕ್ಕೆ ಸಂಬಂಧಪಟ್ಟಾಗ ಆತನನ್ನ ವಿಚಾರಣೆ ಕರ್ಕೊಂಡು ಬರಲಾಗಿತ್ತು. ಆಗ ಪೊಲೀಸ್ ಕಾನ್ಸ್ಟೇಬಲ್ ಒಬ್ಬರು ಈ ಸಾಗರ್ ಎನ್ನುವಂಥ ವ್ಯಕ್ತಿಯ ತಲೆಗೆ ಮೊದಲು ಹೊಡಿತಾರೆ. ಇದರಿಂದ ರೊಚ್ಚಿಗೆದ್ದಂಥ ಸಾಗರ್ ತಿರುಗಿಸಿ ಪೊಲೀಸರಿಗೆ ಹಿಗ್ಗಾ ಮುಗ್ಗಾ ಹೊಡೆಯೋದಕ್ಕೆ ಶುರು ಮಾಡಿಕೊಂಡು ಬಿಡ್ತಾನೆ. ಸದ್ಯ ಅದಕ್ಕೆ ಸಂಬಂಧಪಟ್ಟಂತ ವಿಡಿಯೋ ವೈರಲ್ ಆಗ್ತಾ ಇದೆ. ಯೂನಿಫಾರ್ಮ್ನಲ್ಲಿ ಇದ್ದಂಥ ಪೊಲೀಸ್ ಸಿಬ್ಬಂದಿ ಮೇಲೆ ಹಲ್ಲೆ ಮಾಡಿದ ಎಷ್ಟರ ಮಟ್ಟಿಗೆ ಸರಿ ಎನ್ನುವಂಥ ಪ್ರಶ್ನೆ ಎದುರಾಗಿದೆ. ಇನ್ನೊಂದಷ್ಟು ಜನ ನೆಟ್ಟಿಗರು ಪೊಲೀಸರೇ ಮೊದಲು ಹೊಡೆದಿದ್ದು, ಆ ರೀತಿಯಾಗಿ ಹೊಡೆಯುವಂತ ಹಕ್ಕನ್ನ ಯಾರು ಕೊಟ್ಟರು ಅಂತ ಜನ ಕೂಡ ಪ್ರಶ್ನೆ ಮಾಡ್ತಿದ್ದಾರೆ. ಒಟ್ಟಾರೆಯಾಗಿ ವಿಚಾರಣೆಗೆ ಬಂದಂತ ವ್ಯಕ್ತಿ ಪೊಲೀಸರ ಮೇಲೆ ಹಲ್ಲೆ ಮಾಡಿದ್ದಾನೆ. ಸದ್ಯ ಆತನನ್ನ ಬಂಧಿಸಿ ವಿಚಾರಣೆಯನ್ನ ನಡೆಸಲಾಗ್ತಾ ಇದೆ. ಕೊನೆಯ ಸುದ್ದಿ, ಇಂಡಿಯಾ ಮತ್ತು ಆಸ್ಟ್ರೇಲಿಯಾ ನಡುವೆ ಟೆಸ್ಟ್ ಪಂದ್ಯ ನಡೀತಾ ಇದೆ. ಭಾರತದ ಹೀನಾಯ ಪ್ರದರ್ಶನ ಮುಂದುವರೆದಿದೆ.
ಆದರೆ ಇವತ್ತು ಸ್ವಲ್ಪ ಮಟ್ಟಿಗೆ ಸುಸ್ಥಿರ ಪರಿಸ್ಥಿತಿಯಲ್ಲಿ ಇದ್ದಂಗೆ ಕಾಣಿಸ್ತಾ ಇದೆ. 358 ರನ್ನಿಗೆ 9 ವಿಕೆಟ್ ಅನ್ನು ಕಳೆದುಕೊಂಡಿದೆ. ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ nitish Kumar reddy ಬರೀ 21 ವರ್ಷದ ಆಟಗಾರ ಇವತ್ತು ಇಡೀ ದೇಶದ ಗಮನವನ್ನು ಸೆಳೀತಾ ಇದ್ದಾನೆ. ಇನ್ನೇನು ಭಾರತ ಬ್ಯಾಟಿಂಗ್ ಕಂಪ್ಲೀಟ್ ನೆಲಕಚ್ಚಿ ಹೋಯ್ತು ಅನ್ನುವ ಸಂದರ್ಭದಲ್ಲಿ 8ನೇ ಕ್ರಮಾಂಕದಲ್ಲಿ ಬಂದಂತ nitish Kumar reddy ಶತಕವನ್ನು ಸಿಡಿಸಿದ್ದಾರೆ. ಈಗ ಅಜೇಯರಾಗಿ ಉಳಿದಿದ್ದಾರೆ. ನಾಳೆಯೂ ಕೂಡ ಅವರ ಬ್ಯಾಟಿಂಗ್ ಮುಂದುವರಿಯುತ್ತೆ. 176 ಬಾಲಿಗೆ 105 ರನ್ ಸಿಡಿಸಿದ್ದಾರೆ. ಪದಾರ್ಪಣೆಯ ಪಂದ್ಯ ಅನ್ನೋದಲ್ಲ, ಪದಾರ್ಪಣೆಯ ಒಂದು ಟೂರ್ನಲ್ಲೇ ಶತಕವನ್ನು ಸಿಡಿಸುವಂತ ಸಾಧನೆಯನ್ನು ಮಾಡಿದ್ದಾರೆ. ಅದು ಕೂಡ 8ನೇ ಕ್ರಮಾಂಕದಲ್ಲಿ ಬರುವಂತ ಮೂಲಕ. ಸದ್ಯ nitish Kumar reddy ಆಟಕ್ಕೆ ಇಡೀ ದೇಶಾದ್ಯಂತ ಶ್ಲಾಘನೆ ವ್ಯಕ್ತವಾಗ್ತಿದೆ. ಅದಕ್ಕೆ ಪ್ರಮುಖವಾದಂಥ ಕಾರಣ ಅಂದ್ರೆ ಬಹಳ ಸಾಮಾನ್ಯ ಕುಟುಂಬದಿಂದ ಬಂದಂಥವರು. ಅವರ ತಂದೆ ಒಂದು ಸರ್ಕಾರಿ ಕೆಲಸವನ್ನ ಪಡೆದಿದ್ರು, ಮಗನಿಗೋಸ್ಕರ ಆ ಕೆಲಸವನ್ನು ಕೂಡ ತ್ಯಾಗ ಮಾಡಿಬಿಟ್ಟಿದ್ರು, ಮಗನಿಗೋಸ್ಕರ ಬಹಳ ಶ್ರಮ ಹಾಕಿದ್ರು. ಇವತ್ತು ತಂದೆಯ ಕನಸನ್ನ ಮಗ ನನಸು ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ. ಹೀಗಾಗಿ ತಂದೆ ಆ ಸಂದರ್ಭದಲ್ಲಿ ಕಣ್ಣೀರಿಡ್ತಿರುವಂಥ ವಿಡಿಯೋ ಕೂಡ ವೈರಲ್ ಆಗ್ತಾ ಇದೆ. ಒಟ್ಟಾರೆ ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.